Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಅಶೋಕನ ತಂಗಿ ಅಂಜು ಮತ್ತು ರುದ್ರಪ್ರತಾಪ್ ಒಬ್ಬರನ್ನೊಬ್ಬರು ಪ್ರೀತಿಸಿರುತ್ತಾರೆ. ಇಬ್ಬರು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಪಡೆಯುತ್ತಾರೆ. ರುದ್ರಪ್ರತಾಪ್ ಅಂಜುಳನ್ನು ನಿನ್ನ ಬಿಟ್ಟು ಇರಲು ಸಾಧ್ಯವಿಲ್ಲ, ಮದುವೆ ಆಗೋಣ ಎಂದು ಹೇಳುತ್ತಾನೆ. ಆಗ ಅಂಜು, ಇದ್ದಕ್ಕಿದ್ದ ಹಾಗೆ ಮದುವೆ ಆಗಲು ಆಗುವುದಿಲ್ಲ, ನನ್ನ ಅಣ್ಣನ ಆಶೀರ್ವಾದ ಬೇಕು. ನೀನು ಒಂದು ಕೆಲಸವನ್ನು ಹುಡುಕಿಕೊಂಡು ಬಾ, ನನ್ನ ಅಣ್ಣನನ್ನು ಭೇಟಿ ಮಾಡಿಸುತ್ತೇನೆ. ನಂತರ ಮನೆಯವರ ಆಶೀರ್ವಾದ ಪಡೆದು ಮದುವೆಯಾಗೋಣ ಎನ್ನುತ್ತಾಳೆ. ಸೀತಾ ರಾಮನಿಗೆ ನಾನೂರು ರೂಪಾಯಿಯಲ್ಲಿ ಒಂದು ದಿನದ ಖರ್ಚನ್ನು ನಿಭಾಯಿಸಲು ಹೇಳಿರುತ್ತಾಳೆ. ರಾಮ ಅದರಂತೆ ಎಲ್ಲದರಲ್ಲಿಯೂ ದುಡ್ಡು ಉಳಿಸಿ ಒಂದು ದಿನದ ಖರ್ಚನ್ನು ಚೆನ್ನಾಗಿ ನಿಭಾಯಿಸಿ ಇನ್ನೂ ಐದು ರೂಪಾಯಿಗಳನ್ನು ಉಳಿಸುತ್ತಾನೆ. ಸೀತಾ ಮತ್ತು ರಾಮನ ನಿಶ್ಚಿತಾರ್ಥದ ದಿನ ಬಂದೇ ಬಿಡುತ್ತದೆ. ದೇಸಾಯಿ ಮನೆಯವರು ಎಲ್ಲರೂ ನಿಶ್ಚಿತಾರ್ಥಕ್ಕೆ ಹೋಗುತ್ತಾರೆ. ಸೀತಾ ಮತ್ತು ಅವಳ ಮನೆಯವರೂ ಸಹ ನಿಶ್ಚಿತಾರ್ಥದ ಜಾಗಕ್ಕೆ ಹೋಗುತ್ತಾರೆ.